ನಮ್ಮ ಗದಗ ಜಿಲ್ಲಾ ಪತ್ರಿಕಾ ಮಾಧ್ಯಮ ಮತ್ತು ದೃಶ್ಯ ಮಾಧ್ಯಮದ ಮಿತ್ರರಿಗೆಲ್ಲರಿಗೂ ಕೂಡ ನಾನು ನಮ್ಮ ಕರ್ನಾಟಕ ರಾಜ್ಯ ಕಟ್ಟಡ ಕಟ್ಟು ಮತ್ತು ಕಲ್ಲು ಹೊಡೆಯುವ ಕ್ವಾರಿ ಕಾರ್ಮಿಕರ ಗದಗ ಜಿಲ್ಲಾ ಸಮಿತಿ ಹಾಗೂ ರಾಜ್ಯ ಸಮಿತಿ ಎ I T C ವತಿಯಿಂದ ಮತ್ತೊಮ್ಮೆ ನಾನು ಹೃದಯಪೂರ್ವಕವಾದಂಥ ಸ್ವಾಗತವನ್ನು ಬಯಸ್ತೇನೆ. ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನನ್ನ ಸನ್ಮಿತ್ರರೇ, ಇವತ್ತಿನ ಗೋಷ್ಠಿಯ ಉದ್ದೇಶ, ಇವತ್ತು ನಮ್ಮನ್ನು ಆಳುವಂಥ ಸರ್ಕಾರ, ಈ ಹಿಂದೆ ಆಳಿದಂಥ ಸರ್ಕಾರಗಳು ಯಾವತ್ತೂ ಕೂಡ ಕಾರ್ಮಿಕರ ಪರವಾದಂಥ ಯೋಜನೆಗಳನ್ನು ಅನುಷ್ಠಾನಗೊಳಿಸದೇ ಇರತಕ್ಕಂಥದ್ದು, ಭಾಳಷ್ಟು ಕಾರ್ಮಿಕ ವಿರೋಧಿಯಾಗಿ ಕೆಲಸ ಮಾಡ್ತಿರ್ತಕ್ಕಂಥದ್ದು ಮೇಲ್ನೋಟಕ್ಕೆ ಕಾಣ್ತಾ ಇದೆ. ಇವತ್ತು ಎರಡು ಸಾವಿರದ ಹದಿನಾರು ಹದಿನೇಳರಲ್ಲಿ ನಮ್ಮ ಕಟ್ಟಡ ಮತ್ತು ಇತರ ನಿರ್ಮಾಣ ಕಲ್ಯಾಣ ಮಂಡಳಿಯಲ್ಲಿ ಹದಿನಾರು ಸಾವಿರದ ಆರುನೂರು ಕೋಟಿ ರೂಪಾಯಿ ಹಣ ದುಡ್ಡಿತ್ತು. ಆ ಹಣ ಯಾವುದೇ ಒಬ್ಬ ಕಾರ್ಮಿಕ ಮಂತ್ರಿ ಅಥವಾ ಎಮ್ ಎಲ್ ಎ ಅಥವಾ ಸರ್ಕಾರದ ಅನುದಾನ ಅಲ್ಲ. ಏನು ನಮ್ಮ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರು ಶ್ರಮವಹಿಸಿ ದಿನದ ಹನ್ನೆರಡು ತಾಸು ಕೆಲಸ ಮಾಡ್ತಾರೆ. ಅವರು ಕೆಲಸ ಮಾಡೋದ್ರಿಂದ ಬಿಲ್ಡಿಂಗ್ ಕಟ್ಟಿಸುವಂಥ ಮಾಲೀಕರು ಮತ್ತು ಸರ್ಕಾರದ ಅಧೀನದಲ್ಲಿ, ಅರೆ ಸರ್ಕಾರದ ಅಧೀನದಲ್ಲಿ ಆಗುವಂಥ ಕಾಮಗಾರಿಯಿಂದ ಸೆಸ್ ರೂಪದಲ್ಲಿ ಒಂದು ಪರ್ಸೆಂಟ್ ಹಣ ನಮ್ಮ ಕಟ್ಟಡ ಮತ್ತು ಇತರ ನಿರ್ಮಾಣ ಕಲ್ಯಾಣ ಮಂಡಳಿಗೆ ಜಮಾ ಆಗ್ತದೆ. ಆ ರೀತಿಯಾಗಿ ಬಂದಂಥ ಹಣ ಹದಿನಾರು ಸಾವಿರದ ಆರುನೂರು ಕೋಟಿ ರೂಪಾಯಿ ಹಣ ಇತ್ತು. ಆ ಹಣದಲ್ಲಿ ಇದ್ದಂಥ ಶಿವರಾಮ್ ಹೆಬ್ಬಾರು ಕಾರ್ಮಿಕ ಮಂತ್ರಿ ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರ ಕೋವಿಡನ್ನು ನೆಪ ಮಾಡಿಕೊಂಡು ನಾವು ಸಂತಸ್ತ ಸಂಕಷ್ಟದಲ್ಲಿ ಮತ್ತು ಹಸುವಿನಿಂದ ನರಳುವಂಥ ನೈಜ ಕಟ್ಟಡ ಕಾರ್ಮಿಕರಿಗೆ ಪ್ರತಿ ತಿಂಗಳು ಹತ್ತತ್ತು ಸಾವಿರ ರೂಪಾಯಿ ಹಣವನ್ನು ಅವ್ರ ಅಕೌಂಟ್ಗೆ ಹಾಕಿ ಜೀವನೋಪಾಯಕ್ಕಾಗಿ ಅಂತ ನಾವು ಒಂದು ರಿಕ್ವೆಷನನ್ನು ಕೊಟ್ವಿ ಅಂದಿನ ರಾಜ್ಯದ ಮುಖ್ಯಮಂತ್ರಿ ಸನ್ಮಾನ್ಯ ಯಡಿಯೂರಪ್ಪ. ಬಟ್ ಕಾರ್ಮಿಕ ಮಂತ್ರಿಗಳು ನಮ್ಮ ಸಂಘಟನೆಯ ಮನವಿಯನ್ನು ಯಾವುದೇ ಪರಿಶೀಲನೆ ಮಾಡದೆ, ಸಲಹಾ ಸಮಿತಿ ಸಭೆ ಕರೆಯದೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಐದು ಸಾವಿರ ಮತ್ತು ಎರಡು ಸಾವಿರದ ಇಪ್ಪತ್ತರಲ್ಲಿ ಮೂರು ಸಾವಿರ ಈ ರೀತಿಯಾಗಿ ಅಕೌಂಟಿಗೆ ಒಂದು ಸಲ ಮಾತ್ರ ಹಾಕಿ ದಿಢೀರ್ನಾಗಿ ಅವರ ಒಂದು ನೋಟ ಕಿಟ್ಗಳ ಮೇಲೆ ಬಿತ್ತು. ಆಹಾರ ಕಿಟ್ ಖರೀದಿ ಮಾಡ್ತೀನಿ ಅಂತೇಳಿ ಕೇವಲ ಏಳ್ನೂರಿಂದ ಒಂಬೈನೂರು ರೂಪಾಯಿ ಒಂದು ಕಿಟ್ ಬೆಲೆ ಬಾಳುವಂಥದಕ್ಕೆ ಮೂರು ಸಾವಿರದ ಆರುನೂರು ರೂಪಾಯಿ ಒಂದು ಕಿಟ್ಟಿಗೆ ಖರ್ಚಾಕಿ ಸುಮಾರು ಐದರಿಂದ ಆರು ಸಾವಿರ ಕೋಟಿ ರೂಪಾಯಿ ಕಲ್ಯಾಣ ಮಂಡಳಿ ಹಣವನ್ನು ಲೂಟಿ ಮಾಡಿದ್ರು.
ಅದರ ಬಗ್ಗೆ ಸವಿಸ್ತರವಾಗಿ ರಾಜ್ಯ ಸರ್ಕಾರ ಗಮನ ಸೆಳೆಯುವಂಥ ಪ್ರಯತ್ನ ಪ್ರತಿಭಟನೆ ಮೂಲಕ ನಾವು ಅಕ್ಟೋಬರ್ ಇಪ್ಪತ್ತೊಂದು ಎರಡು ಸಾವಿರದ ಇಪ್ಪತ್ತ ಒಂದರಲ್ಲಿ ನಾವು ಮಾಡಿದ್ರು ಕೂಡ ಸರ್ಕಾರ ಯಾವುದೇ ಥರವಾದಂಥ ಕ್ರಮವನ್ನು ವಹಿಸ್ತಿತ್ತು. ನಂತರ ನಾವು ಈ ಭ್ರಷ್ಟಾಚಾರದಲ್ಲಿ ಮುಳುಗಿರುವಂಥ ಈ ಸರ್ಕಾರವನ್ನು ಮತ್ತು ಈ ಮಂತ್ರಿಯನ್ನು ಕಿತ್ತೊಗಿಬೇಕು ಅಂತೇಳಿ ವಿಧಾನಸಭಾ ಚುನಾವಣೆ ಒಳಗೆ ರಾಜ್ಯದಲ್ಲಿ ಕಾಂಗ್ರೆಸ್ ಐ ಪಕ್ಷದ ಅಭ್ಯರ್ಥಿಗಳಿಗೆ ನಮ್ಮ ಸಂಘಟನೆ ಮತ್ತು ಎ ಐ ಟಿ ಸಿಯ ಮಾರ್ಗದರ್ಶನದಲ್ಲಿ ನಮ್ಮ ಸಂಘಟನೆಯಿಂದ ಸಂಪೂರ್ಣವಾಗಿ ನಾವು ಕಾಂಗ್ರೆಸ್ಗೆ ಬೆಂಬಲವನ್ನು ಕೊಟ್ಟು ಕಾಂಗ್ರೆಸ್ ಅಧಿಕಾರಕ್ಕೆ ಬರುವ ದಿಕ್ಕಿನಲ್ಲಿ ನಾವು ಒಂದಿಷ್ಟು ಒತ್ತು ಕೊಟ್ಟು ಕೆಲಸ ಮಾಡ್ತೀವಿ. ಅಧಿಕಾರಕ್ಕೆ ಬಂದಂಥ ಕಾಂಗ್ರೆಸ್ ಪಕ್ಷ ಇವತ್ತು ನಮ್ಮೆಲ್ಲ ಕೇಳಿಕೆಗಳನ್ನು, ಹೇಳಿಕೆಗಳನ್ನು, ಬೇಡಿಕೆಗಳನ್ನು ಪರಿಗಣನೆಗೆ ತಗೊಳ್ಳಾರ್ದೇ ಅದು ಕೂಡ ಮಲತಾಯಿ ಧೋರಣೆಯಿಂದ ಕೆಲಸ ಮಾಡ್ತಾ ಇದೆ. ನಾವು ಸಾಕಷ್ಟು ಬಾರಿ ಈ ರಾಜ್ಯದ ಮುಖ್ಯಮಂತ್ರಿ ಸಾಮಾಜಿಕ ನ್ಯಾಯ ಮತ್ತು ಬದ್ಧತೆಗಾಗಿ ನಾವು ಒತ್ತು ಕೊಟ್ಟು ಸರ್ಕಾರ ಮಾಡ್ತಾ ಇದ್ದೇವೆ ಅಂತಕ್ಕಂಥ ಹೇಳುವಂಥ ಈ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಸರಿಸುಮಾರು ಹತ್ತು ಲೆಟರ್ಗಳನ್ನು ಬರೆದಿದ್ದೀವಿ. ಕಟ್ಟಡ ಮತ್ತು ಇತರ ನಿರ್ಮಾಣ ಕಲ್ಯಾಣ ಮಂಡಳಿಯಲ್ಲಿ ನಡೆಯುವಂಥ ಭ್ರಷ್ಟಾಚಾರವನ್ನು ಈ ಕೂಡಲೇ ತಡೆಗಟ್ಟಿ ಅಂತ. ಏನು ಭ್ರಷ್ಟಾಚಾರ ನಡೀತದೆ ಅಂತ ಹೇಳಿದ್ರೆ ಅದೇನೋ ಹಿರಿಯ ಕಂಚಾಳಿ ಮನಮಂದಿಗೆಲ್ಲ ಅನ್ನೋ ಹಾಗೆ ಈ ರಾಜ್ಯದ ಕಾರ್ಮಿಕ ಮಂತ್ರಿ ಸಂತೋಷ್ ಲಾಡ್ ಹೆಸರಿನಲ್ಲಿ ಮಾತ್ರ ಸಂತೋಷ, ಮನಸ್ಸೆಲ್ಲ ಅಸಂತೋಷವಾಗೇ ಇದೆ. ನಾವೇನಾದರೂ ನಮ್ಮ ಕಾರ್ಮಿಕರ ಕೇಳಿಕೆಗಳನ್ನು, ಬೇಡಿಕೆಗಳನ್ನು ಕೇಳಲಿಕ್ಕೆ ಅವ್ರ ಮನೆ ಬಾಗಿಲಿಗೆ ಹೋದರೆ ದೌರ್ಜನ್ಯವೆಸಗ್ತಾರೆ. ಏನು ನೀವು ಬಂದು ಕೇಳಿದ ತಕ್ಷಣ ನೀವು ಹೇಳಿದ್ದೆ ಮಾಡಿಬಿಡ್ಬೇಕಾ, ನೀವು ಹೇಳಿದ್ದೆ ಕೊಟ್ಬಿಡ್ಬೇಕಾ? ಹಾಂ, ಇವತ್ತು ಸ್ಕಾಲರ್ಶಿಪ್ಪು ನಿಮಗೆ ಮನವಿ ಪತ್ರದಲ್ಲೂ ಕೊಟ್ಟಿದ್ದೀನಿ. ಸ್ಕಾಲರ್ಶಿಪ್ ನಮಗೆ ಈ ಹಿಂದೆ ಪಿ ಟಿ ಪರಮೇಶ್ವರ್ ನಾಯ್ಕು ಕಾರ್ಮಿಕ ಮಂತ್ರಿ ಇದ್ದಾಗ, ನಮ್ಮ ಎಂ ಐ ನವಲೂರವರು ಮಂಡಳಿಯ ಬೋರ್ಡ್ ಸದಸ್ಯರಾಗಿದ್ದಂಥ ಸಂದರ್ಭದಲ್ಲಿ ನರ್ಸರಿಗೆ ಐದು ಸಾವಿರ ರೂಪಾಯಿದಿಂದ ಹಿಡಿದು ಹೈಯರ್ ಎಜುಕೇಷನ್ ಪಡೆಯೋಕ್ಕೆ ಒಂದು ಹುಡುಗನಿಗೆ ಒಂದು ಕಾರ್ಡ್ ಪಡೆದಂಥ ಎರಡು ಮಕ್ಕಳಿಗೆ ಮೂರು ಮೂರು ಲಕ್ಷ ರೂಪಾಯಿ ಹಣ ಸಿಗ್ತಾ ಇತ್ತು. ಇವತ್ತು ಅದನ್ನು ಏಕಾಏಕಿ ಸನ್ಮಾನ್ಯ ಕಾರ್ಮಿಕ ಮಂತ್ರಿ ಸಂತೋಷ್ ಲಾಡ್ ಅವರು ಅದನ್ನೆಲ್ಲದನ್ನೂ ತಡೆ ಹಿಡಿದು ಎಜುಕೇಷನ್ ಸಹಾಯಧನ ಯಾವುದಕ್ಕೆ ಎಷ್ಟು ಏನು ಅಂತ ಇಲ್ಲ, ಅದನ್ನು ತಡೆ ಹಿಡಿತಾರೆ. ಈಗ ಹೊಸದಾಗಿ ಒಂದು ಆದೇಶ ಹೊರಡಿಸಿದ್ದಾರೆ, ಎಜುಕೇಷನ್ ಸಹಾಯಧನ, ಹಾಸ್ಪಿಟ್ಲ್ ಸಹಾಯಧನ, ಮದುವೆ ಸಹಾಯಧನ, ಪೆನ್ಷನ್ ಸಹಾಯಧನ ಅಂತ ಹೇಳ್ತಾರೆ. ಯಾವ್ದ್ಯಾವ್ದಕ್ಕೆ ಎಷ್ಟು ಅಂತ ಇಲ್ಲ. ಇವತ್ತು ಪೆನ್ಷನ್ನು ಮುನ್ನೂರು ರೂಪಾಯಿ ಇತ್ತು ಸ್ಟಾರ್ಟಿಂಗ್ ಬೋರ್ಡ್ ಪ್ರಾರಂಭದ ದಿನದಲ್ಲಿ ಎರಡು ಸಾವಿರದ ಆರು ಏಳರಲ್ಲಿ. ಇವತ್ತು ಆ ಪೆನ್ಷನ್ನು ಮೂರು ಸಾವಿರ ರೂಪಾಯಿ ಇದೆ. ಹೋರಾಟದ ಪ್ರತಿಫಲದಿಂದ ಹಿಂದಿದ್ದಂಥ ಕಾರ್ಮಿಕ ಮಂತ್ರಿಗಳು ಇಕ್ಬಾಲ್ ಅನ್ಸಾರಿ ಇರ್ಬೋದು, ಬೈರೇಗೌಡ ಸಾರಿ ಬಚ್ಚೇಗೌಡರು ಇರ್ಬೋದು, ಅಥವಾ ಪಿ ಟಿ ಪರಮೇಶ್ವರ್ ನಾಯ್ಕ, ಆ ಬೋರ್ಡಿನ ಒಂದು ಗೌಪ್ಯತೆಯನ್ನು ಕಾಪಾಡಿಕೊಂಡು ಆಗಿದ್ದಾಗೆ ಸಲಹಾ ಸಮಿತಿ ಸಭೆಗಳನ್ನು ಕರೀತಾ ಇದ್ರು. ಆಗಿದ್ದಾಗೆ ಸಲಹಾ ಸಲಹಾ ಸಮಿತಿ ಕರೆದು ನಮ್ಮಿಂದ ಸಲಹೆಗಳು ತೆಗೆದುಕೊಂಡು ಹಲವಾರು ಯೋಜನೆಗಳನ್ನು ಅನುಷ್ಠಾನ ಕೊಡ್ತಾ ಇದ್ದಂಥ ನಿರ್ದೇಶನ ಹಿಂದೆಲ್ಲ ಇತ್ತು. ಆದರೆ ಇವತ್ತು ಕಾರ್ಮಿಕ ಮಂತ್ರಿ ಒಂಥರ ಗುಂಡಾಜಮ್ ಮಾಡ್ತಾರೆ, ಗುಂಡಾಗಿರಿ ಮಾಡ್ತಾರೆ. ಏನಾದರೂ ನಾವು ಸಂಘ ಸಂಸ್ಥೆಯವರು ಕಾರ್ಮಿಕರಿಗೆ ಅನ್ಯಾಯ ಆಗ್ತದೆ, ನ್ಯಾಯ ಕೊಡಿ, ಅವ್ರಿಗೆ ಈ ಏನು ಕಿಟ್ಗಳನ್ನ ಖರೀದಿ ಮಾಡಬೇಡಿ. ಆ ಕಿಟ್ಗಳು ಖರೀದಿ ಮಾಡೋದ್ರ ಬದಲಾಗಿ ನೇರವಾಗಿ ನೈಜ ಕಟ್ಟಡ ಕಾರ್ಮಿಕರ ಅಕೌಂಟ್ಗಳಿಗೆ ಹಣ ಆರ್ ಟಿ ಜಿ ಎಸ್ ಮಾಡಿ. ಉದಾಹರಣೆಗೆ ಇವತ್ತು ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನ, ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನ ನಮಗೆ ಎಜು ಮಕ್ಕಳ ಎಜುಕೇಷನ್ ಸಹಾಯಧನ ಹಣವನ್ನು ಬಿಡುಗಡೆ ಮಾಡಿಲ್ಲ. ಅದ್ರ ಜೊತೆಗೆ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರ ಸಾಲಿನ ಎಜುಕೇಷನ್ ಅರ್ಜಿ ಹಾಕ್ಲಿಕ್ಕೆ ಅವಕಾಶ ಕೊಟ್ಟಿಲ್ಲ. ಕಟ್ಟಡ ನಿರ್ಮಾಣ ಕಟ್ಟಡ ನಿರ್ಮಾಣ ಕಾರ್ಮಿಕರ ಮಕ್ಕಳು ಅವರು ಕೂಡ ಕಟ್ಟಡ ನಿರ್ಮಾಣ ಕಾರ್ಮಿಕರಾಗಿ ಬದುಕಬಾರ್ದು, ಅವರು ಕೂಡ ಒಂದಿಷ್ಟು ಶಿಕ್ಷಣವನ್ನು ಪಡೆದು ಉನ್ನತ ಹುದ್ದೆಯಲ್ಲಿ ಅವ್ರು ಕಾಣಿಸ್ಕೊಳ್ಬೇಕು, ಅಟ್ಲೀಸ್ಟ್ ಸಣ್ಣ ಪುಟ್ಟ ಹುದ್ದೆಯಲ್ಲಿ ಅವ್ರು ನೌಕರದಾರರಾಗಬೇಕು, ಖಾಸಗಿ ಇರ್ಬೋದು ಅಥವಾ ಸರ್ಕಾರಿ ಇರ್ಬೋದು, ನೌಕರದಾರ ಆಗಬೇಕು ಅಂತ ಸದುದ್ದೇಶವನ್ನು ಇಟ್ಕೊಂಡು ಹತ್ತೊಂಬತ್ತು ನೂರ ತೊಂಬ ಬದುಕಬಾರ್ದು, ಅವರು ಕೂಡ ಒಂದಿಷ್ಟು ಶಿಕ್ಷಣವನ್ನು ಪಡೆದು ಉನ್ನತ ಹುದ್ದೆಯಲ್ಲಿ ಅವ್ರು ಕಾಣಿಸ್ಕೊಳ್ಬೇಕು, ಅಟ್ಲೀಸ್ಟ್ ಸಣ್ಣ ಪುಟ್ಟ ಹುದ್ದೆಯಲ್ಲಿ ಅವ್ರು ನೌಕರದಾರರಾಗಬೇಕು, ಖಾಸಗಿ ಇರ್ಬೋದು ಅಥವಾ ಸರ್ಕಾರಿ ಇರ್ಬೋದು, ನೌಕರದಾರ ಆಗಬೇಕು ಅಂತ ಸದುದ್ದೇಶವನ್ನು ಇಟ್ಕೊಂಡು ಹತ್ತೊಂಬತ್ತು ನೂರ ತೊಂಬತ್ತಾರರ ಆಕ್ಟ್, ಆ ಆಕ್ಟ್ನಲ್ಲೇ ಒಂದು ಇದನ್ನ ಮಾಡಿದ್ರು, ಈ ಬೈಲಾ ಮಾಡಿದ್ರು, ಏನೇನು ಕೊಡಬೇಕು, ಯಾವ ವಲಯದಲ್ಲಿ ಯಾವ ಕೆಲಸ ಮಾಡೋಂಥವ್ರಿಗೆ ಏನೇನು ಕೊಡಬೇಕು ಅಂತ ಹತ್ತೊಂಬತ್ತು ಬೆನಿಫಿಷರಿಗಳನ್ನ ಕೊಡಬೇಕು ಅಂತಕ್ಕಂಥದ್ದು ನಮ್ಮ ಕಲ್ಯಾಣ ಮಂಡಳಿ ಸದುದ್ದೇಶ. ಆದರೆ ಇಲ್ಲಿವರೆಗೂ ಕೇವಲ ಬರ ಹನ್ನೊಂದು ಬೆನಿಫಿಷರಿಗಳನ್ನ ಕೊಟ್ಟಿದ್ದಾರೆ. ಇನ್ನೂ ಎಂಟು ಬೆನಿಫಿಷರಿಗಳನ್ನ ಮರೆಮಾಚಿದ್ದಾರೆ ರಾಜ್ಯದ ಸರ್ಕಾರ ಮತ್ತು ಕಾರ್ಮಿಕ ಮಂತ್ರಿಗಳು. ಅದನ್ನು ಸಾಕಷ್ಟು ಬಾರಿ ಮನವರಿಕೆ ಮಾಡಿದ್ದೀವಿ, ಸರ್ಕಾರಕ್ಕೆ ಗಮನ ಹರಿಸ್ತಾ ಇಲ್ಲ. ನಾವು ಭಾಳಷ್ಟು ವಿನಂತಿ ಮಾಡಿಕೊಡಿದ್ವಿ, ಕೇಳ್ತಾ ಇಲ್ಲ. ಇವತ್ತು ಸರಿಸುಮಾರು ಎರಡು ಸಾವಿರದ ಏನು ಇಪ್ಪತ್ನಾಲ್ಕು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂತು. ಇವತ್ತು ಅದೇನೋ ಇಮ್ಯುನಿಟಿ ಪವರ್ ಕಿಟ್ಟು ಅಂತೇಳಿ ಜಿಲ್ಲೆಗೆ ಐನೂರು ಕೊಡ್ತಾ ಇದ್ದಾರೆ. ಆಮೇಲೆ ಟೂಲ್ ಕಿಟ್ಟು ಅಂತೇಳಿ ಜಿಲ್ಲೆಗೆ ಐನೂರು ಕೊಡ್ತಾ ಇದ್ದಾರೆ. ಒಂದು ನಿಮಗೆ ಎಕ್ಸಾಂಪಲ್ ಕೊಡೋದಾದರೆ ನಮ್ಮ ಗದಗ ಜಿಲ್ಲೆ, ಗದಗು ತಾಲೂಕಿನಲ್ಲಿ ಇಪ್ಪತ್ತ ಐದು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರು ಕಾರ್ಡುಗಳು ನೋಂದಣಿ ಆಗಿದ್ದಾವೆ. ರೋಣದಲ್ಲಿ ಮೂವತ್ತು ಸಾವಿರದ ಒಂಬೈನೂರ ಇಪ್ಪತ್ತೊಂದು ಕಾರ್ಡುಗಳು ನೋಂದಣಿ ಆಗಿದ್ದಾವೆ. ಮುಂಡ್ರಿಗಿ ಒಳಗೆ ಹದಿನೆಂಟು ಸಾವಿರದ ನಾನ್ನೂರ ನಲವತ್ತ್ಮೂರು ಕಾರ್ಡುಗಳು ನೋಂದಣಿ ಆಗಿದ್ದಾವೆ. ಸಿರಹಟ್ಟಿಯಲ್ಲಿ ಇಪ್ಪತ್ತೇಳು ಸಾವಿರದ ಏಳ್ನೂರ ಹನ್ನೊಂದು ಕಾರ್ಡುಗಳು ನೋಂದಣಿ ಆಗಿದ್ದಾವೆ. ನರಗುಂದ ಹತ್ತು ಸಾವಿರದ ಆರುನೂರ ಎಂಬತ್ತೇಳು ಕಾರ್ಡುಗಳು ನೋಂದಣಿ ಆಗಿದ್ದಾವೆ. ಒಟ್ಟು ಒಂದು ಲಕ್ಷದ ಹದಿಮೂರು ಸಾವಿರದ ಏಳ್ನೂರ ಮೂವತ್ತೈದು ಕಾರ್ಡುಗಳು ನೋಂದಣಿಗೊಂಡಿದ್ದವು ಗದಗ ಜಿಲ್ಲೆ ಒಳಗೆ. ಬಟ್ ಇವ್ರು ಕೊಡ್ತಿರ್ತಕ್ಕಂಥದ್ದು ಐನೂರು ಕಿಟ್ಟು. ಯಾವ ಮನದಂಡದ ಮೇಲೆ ಈ ಒಂದು ಲಕ್ಷದ ಮೂವತ್ತು ಹದಿಮೂರು ಸಾವಿರದ ಏಳ್ನೂರ ಮೂವತ್ತೈದು ಜನರಲ್ಲಿ ಈ ಐನೂರು ಜನ ಫಲಾನುಭವಿಗಳನ್ನ ಇವರು ಆಯ್ಕೆ ಮಾಡ್ತಾರೆ ಅಂತಕ್ಕಂಥ ಸ್ಪಷ್ಟತೆ ಇಲ್ಲ.
ಯಾರಿಗೆ ಕೊಡ್ತಾರೆ? ಅದಕ್ಕೆ ನಾವು ಹೇಳ್ತಾ ಇದ್ದೀವಿ, ಇದೆಲ್ಲ ಒಂದು ಕಮಿಷನ್ ಬೊಕ್ಕಸ್ಕಾಗಿಲ್ಲ, ಬೊಕ್ಕಸ್ ತುಂಬಿಸ್ಕೊಳ್ಳೋ, ತಮ್ಮ ವೈಯಕ್ತಿಕ ಬೊಕ್ಕಸ್ ತುಂಬಿಸ್ಕೊಳ್ಳೋಕ್ಕಾಗಿಲ್ಲ. ಇದರಲ್ಲಿ ದುಡ್ಡನ್ನ ಜಾಸ್ತಿ ನಾವು ಮಾಡಿ ನಮ್ಮ ಜೋಬನ್ನ ತುಂಬಿಸ್ಕೋಬೋದು, ನಮ್ಮ ಹಿಂಬಾ ಹಿಂಬಾಲಕರಿಗೆ ತೃಪ್ತಿ ಪಡಿಸ್ಬೋದು ಅಂತಕ್ಕಂಥ ಸದುದ್ದೇಶವನ್ನು ಇಟ್ಕೊಂಡು ಈ ಕಿಟ್ಗಳನ್ನು ಖರೀದಿ ಮಾಡುವ ಪ್ರಕ್ರಿಯೆಯನ್ನು ಈ ರಾಜ್ಯದ ಕಾರ್ಮಿಕ ಮಂತ್ರಿಗಳು ಈ ಕೂಡಲೇ ರದ್ದು ಮಾಡಬೇಕು. ರದ್ದು ಮಾಡೋದ್ರ ಜೊತೆಗೆ ನಮಗೆ ಏನು ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನ ಎಜುಕೇಷನ್ ಸಹಾಯಧನ ನಿಲ್ಲಿಸ್ಕೊಂಡಿದ್ದೀರಿ, ಹಾಸ್ಪಿಟಲ್ ಸಹಾಯಧನ ನಿಲ್ಲಿಸ್ಕೊಂಡಿದ್ದೀರಿ, ಪೆನ್ಷನ್ ನಿಲ್ಲಿಸ್ಕೊಂಡಿದ್ದೀರಿ. ಆಮೇಲೆ ಹಳೆ ಎಲ್ ಒ ಡಿ ಕಾರ್ಡ್ ಎರಡು ಸಾವಿರದ ಆರು ಏಳರಲ್ಲಿ ಕೈ ಬರದ ಕಾರ್ಡ್ಗಳು, ಅವನ್ನೆಲ್ಲ ಹೇಳ್ದೆ ಕೇಳ್ದೇ ಸಲಹೆ ಸಮಿತಿ ಸಭೆಯಲ್ಲಿ ಅದನ್ನು ಚರ್ಚೆ ತಗೊಳ್ದೇ ರದ್ದು ಮಾಡಿದ್ದೀರಿ. ಅದನ್ನು ಪುನರ್ ಅದನ್ನು ರದ್ದನ್ನ ರದ್ದತಿಯನ್ನು ಆದೇಶವನ್ನು ವಾಪಸ್ ಪಡೆದು ಆ ಮ್ಯಾನುವಲ್ ಕಾರ್ಡ್ಗಳನ್ನ, ಕೈಬರ ಕಾರ್ಡ್ಗಳನ್ನ ಮತ್ತೆ ಇದೊಂದು ಬಾರಿ ನಮಗೆ ನವೀಕರಣ ಮಾಡ್ಕೊಳ್ಳೋಕೆ, ಆನ್ಲೈನ್ ನವೀಕರಣ ಮಾಡ್ಕೊಳ್ಳೋದಕ್ಕೆ ಈ ಕಲ್ಯಾಣ ಮಂಡಳಿ ಅವಕಾಶ ಮಾಡಿಕೊಡ್ಬೇಕು ಅಂತಕ್ಕಂಥ ಒತ್ತಾಯ. ಮತ್ತು ಏನು ನಮಗೆ ಎಜುಕೇಷನ್ನು ಸಹಾಯಧನ ಅಥವಾ ಇತರೆ ಸಹಾಯಧನಗಳು ಏನಿದಾವೆ, ನರ್ಸರಿಯಿಂದ ಐದು ಸಾವಿರ ರೂಪಾಯಿ ಇದೆ, ಯಥಾಸ್ಥಿತಿ ಅದನ್ನು ಕಾಪಾಡಬೇಕು. ಹೈಯರ್ ಎಜುಕೇಷನ್ವರೆಗೂ ಮೂರು ಲಕ್ಷ ರೂಪಾಯಿ ಒಬ್ಬ ಮನುಷ್ಯನಿಗೆ, ಒಬ್ಬ ಕಾರ್ಡ್ದಾರ ಮಕ್ಕಳಿಗೆ, ಎರಡು ಮಕ್ಕಳಿಗೆ ಆರು ಲಕ್ಷ ರೂಪಾಯಿ ಸಿಗಬೇಕು ಒಂದು ವರ್ಷ ಪೂರ್ತಿ ಹೈಯರ್ ಎಜುಕೇಷನ್ ಮಾಡಬೇಕು. ಬಿ ಎ ಬಿ ಎಡ್ ಅಥವಾ M A B Ed, M S B ಈ ಥರ ಏನೇ ಮಾಡಿದ್ರು ಕೂಡ ನರ್ಸರಿಯಿಂದ ಹೈಯರ್ ಎಜುಕೇಷನ್ ಮಾಡೋವರೆಗೂ ಒಂದೊಂದು ಮಕ್ಕಳಿಗೆ ಮೂರು ಮೂರು ಲಕ್ಷ ರೂಪಾಯಿ ಇರುತ್ತೆ, ಎರಡು ಮಕ್ಕಳಿಗೆ ಆರು ಲಕ್ಷ ರೂಪಾಯಿ ಹಣ ಸಿಗ್ತಾ ಇತ್ತು. ಅದನ್ನು ಮತ್ತೆ ಯಥಾಸ್ಥಿತಿ ಕಾಪಾಡಬೇಕು. ಈ ಕಾರ್ಮಿಕ ಮಂತ್ರಿ ತಾವು ನೀಡಿರ್ತಕ್ಕಂಥ ತಳಬುಡ ಇಲ್ಲದ ಆದೇಶವನ್ನು ಈ ಕೂಡಲೇ ಹಿಂಪಡಿಬೇಕು ಅಂತಕ್ಕಂಥ ಒತ್ತಾಯವನ್ನು ಇಟ್ಕೊಂಡು ಕರ್ನಾಟಕದಲ್ಲಿ ನಾವು ಆಲ್ರೆಡಿ ಎಲ್ಲ ಜಿಲ್ಲಾ ಮತ್ತು ತಾಲೂಕು ಕೇಂದ್ರಗಳಲ್ಲಿ ತಾಲೂಕು ಮಟ್ಟದ ಜಿಲ್ಲಾ ಮಟ್ಟದ ಸಮಾವೇಶಗಳನ್ನು ಮಾಡೋದ್ರ ಮೂಲಕ ಕಲ್ಯಾಣ ಮಂಡಳಿ ನಡೀತಿರ್ತಕ್ಕಂಥ ಭ್ರಷ್ಟಾಚಾರವನ್ನು ಈ ರಾಜ್ಯ ಸರ್ಕಾರ ತಡೆಗಟ್ಟಬೇಕು. ಇವತ್ತು ಭ್ರಷ್ಟಾಚಾರ ಅನ್ನೋದು ಇಲಾಖೆವಾರು ಅತಿ ಹೆಚ್ಚು ಅಂತ ಹೇಳಿದ್ರೆ ನಮ್ಮ ಕಟ್ಟಡ ಮತ್ತು ಇತರ ನಿರ್ಮಾಣ ಕಲ್ಯಾಣ ಮಂಡಳಿಯಲ್ಲಿ ಸರಿಸುಮಾರು ಎರಡು ಸಾವಿರದ ಹತ್ತೊಂಬತ್ತರಿಂದ ಇವತ್ತಿನವರೆಗೂ ಹೆಚ್ಚು ಕಮ್ಮಿ ಎಂಟೂವರೆ ಸಾವಿರ ಕೋಟಿ ರೂಪಾಯಿ ಅವ್ಯವಹಾರವಾಗಿದೆ. ಎಂಟೂವರೆ ಸಾವಿರ ಕೋಟಿ ರೂಪಾಯಿ ಅವ್ಯವಹಾರವಾಗಿದೆ. ಅದನ್ನು ತನಿಖೆ ಮಾಡಿ ನ್ಯಾಯಾಂಗ ತನಿಖೆಗೆ ಒಳಪಡಿಸಿ ಒಳ ಒಳಪಡಿಸಿ ತಪ್ಪಿತಸ್ಥರ ಮೇಲೆ ಕ್ರಮ ತಗೊಳ್ರಿ ಅಂತೇಳಿ ಈ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗೆ, ಉಪಮುಖ್ಯಮಂತ್ರಿಗೆ ಸುಮಾರು ಸರಿಸುಮಾರು ನಮ್ಮ ಎ I T C ನೇತೃತ್ವದ ಕಟ್ಟಡ ಕಟ್ಟುವ ಕಲ್ಲು ಹೊಡೆಯುವ ಕ್ವಾರಿ ಕಾರ್ಮಿಕರ ರಾಜ್ಯ ಸಮಿತಿಯಿಂದ, ಜಿಲ್ಲೆಗಳ ಸಮಿತಿಯಿಂದ, ತಾಲೂಕು ಸಮಿತಿಗಳಿಂದ ಹತ್ತಾರು ಬಾರಿ ಪ್ರತಿಭಟನೆ ಮತ್ತು ಮನವಿ ಕೊಡೋದ್ರ ಮೂಲಕ ಒತ್ತಾಯ ಮಾಡಿದ್ರು ಕೂಡ ಸರ್ಕಾರ ಕಿವಿಗೊಂಡಿಲ್ಲ. ಈ ಕೂಡಲೇ ಈ ರಾಜ್ಯ ಸರ್ಕಾರ ಮಧ್ಯಪ್ರವೇಶ ಮಾಡಿ ಕಾರ್ಮಿಕ ಮಂತ್ರಿಯವರ ಕಿವಿ ಹಿಂಡಿ ಕೆಲಸ ತೆಗೆದುಕೊಳ್ಬೇಕು ಸರಿಯಾದ ರೀತಿಯೊಳಗೆ. ಇಲ್ಲಾಂದ್ರೆ ಅವ್ರ ಮಂತ್ರಿ ಸ್ಥಾನದಿಂದ ಕಿತ್ತಾಕಿ ಸರಿಯಾದ ರೀತಿಯಲ್ಲಿ ಕೆಲಸ ಮಾಡುವಂಥವ್ರನ್ನ ಮಂತ್ರಿ ಕೊಡಬೇಕು ಅಂತಕ್ಕಂಥ ಒತ್ತಾಯವನ್ನು ಇಟ್ಕೊಂಡಿದ್ದೀವಿ. ಇದ್ಯಾವುದಕ್ಕೂ ಬಗ್ಗದೆ ಹೋದರೆ ಸೆಪ್ಟೆಂಬರ್ ತಿಂಗಳಲ್ಲಿ ನಾವು ಮಾನ್ಯ ಏನು ಕಾರ್ಮಿಕ ಮಂತ್ರಿ ಮುಖ್ಯ ಕಚೇರಿ ಧಾರವಾಡದಲ್ಲಿದೆ, ಅವರ ಜನಸಂಪರ್ಕ ಕಚೇರಿ. ಆ ಧಾರವಾಡ ಕಾರ್ಮಿಕ ಮಂತ್ರಿ ಮನೆ ಕಚೇರಿ ಮುಂದೆ ಒಂದು ತಿಂಗಳ ಕಾಲ ಒಂದು ತಿಂಗಳ ಕಾಲ ಪ್ರತಿ ಜಿಲ್ಲೆಯಿಂದ ಒಂದೊಂದು ಜಿಲ್ಲೆಯಿಂದ ಒಂದೊಂದು ದಿವಸದಂತೆ ಹಗಲು ರಾತ್ರಿ ಉಪವಾಸ ಸತ್ಯಾಗ್ರಹವನ್ನು ಕೂರ್ತೀವಿ. ಆ ಕಾರ್ಮಿಕ ಮಂತ್ರಿಯ ಹಠಮಾರಿ ಧೋರಣೆಯನ್ನು ಕಮ್ಮಿ ಮಾಡಿಕೊಳ್ಳದೆ ಹೋದರೆ, ಅವರ ಒಂದು ಬಣ್ಣತನವನ್ನು ಕೈ ಬಿಡದೆ ಹೋದರೆ, ನಾವು ಪ್ರತಿ ದಿವಸ ಒಬ್ಬ ಒಂದೊಂದು ಜಿಲ್ಲೆಯಿಂದ ಹಗಲು ರಾತ್ರಿ ಉಪವಾಸ ಸತ್ಯಾಗ್ರಹ ಕೂರ್ತೀವಿ. ಕೊನೆಯ ದಿವಸ ಅವರು ಮೂವತ್ತೊಂದು ದಿವಸದವರೆಗೂ ನಮ್ಮನ್ನು ಧರಣಿ ಕೂರ್ಲಿಕ್ಕೆ ಅಥವಾ ಮೂವತ್ತು ದಿವಸದವರೆಗೂ ನಮಗೆ ಧರಣಿ ಕೂರ್ಲಿಕ್ಕೆ ಆಗೇ ಬಿಟ್ಟು ನಿರ್ಲಕ್ಷ್ಯ ವಹಿಸಿದ್ದೇ ನಿಜ ಆದರೆ, ಕೊನೆಯ ದಿವಸ ಮೂವತ್ತನೇ ದಿವಸ ಎಂದು ಬೀಳ್ತದೆ ಅಥವಾ ತಿಂಗಳು ಮೂವತ್ತೊಂದು ಸೆಪ್ಟೆಂಬರ್ ಮೂವತ್ತು ಮೂವತ್ತೊಂದು ಬರ್ತದೆ. ಆ ದಿನಾಂಕದಂದು ಇಡೀ ರಾಜ್ಯದಿಂದ ಸುಮಾರು ಕಮ್ಮಿ ಕಮ್ಮಿ ಅಂದರೂ ಇಪ್ಪತ್ತೈದು ಸಾವಿರ ಜನರನ್ನ ಧಾರವಾಡ ಕಾರ್ಮಿಕ ಮಂತ್ರಿ ಕಚೇರಿ ಮುತ್ತಿಗೆ ಅಂತೇಳಿ ಕಾರ್ಯಕ್ರಮ ಹಾಕೊಳ್ಳೋದಕ್ಕೆ ನಾವು ಇದು ಸರಿಯೋದಿಲ್ಲ. ನಾವು ಈ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ನಾವು ಈ ವಿರೋಧ ಪಕ್ಷದವರಿಗೂ ಕೂಡ ವಿನಂತಿ ಮಾಡ್ಕೊಳ್ತೀವಿ. ಭ್ರಷ್ಟಾಚಾರ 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 ಅಂತ ಯಾವುದೋ ಒಂದು ಇಲಿ ಹಿಡಿಯೋದ್ರ ಬದಲು ಎಕ್ಕಡುಗಳನ್ನ ಹಿಡಿಯೋ ಕೆಲಸ ಮಾಡಬೇಕು. ಯಾಕಂದ್ರೆ ಇವತ್ತು ಎಂಟು ಸಾವಿರದ ಐನೂರು ಕೋಟಿ ರೂಪಾಯಿ ಹಗರಣ ನಡೆದಿರ್ತಕ್ಕಂಥ ಭಾಗ್ಯಸ್ಥರಲ್ಲಿ ಬಿಜೆಪಿಗರು ಇದ್ದಾರೆ, ಅಂದ್ರೆ ಬಿಜೆಪಿ ಮಂತ್ರಿನೂ ಇದ್ದಾರೆ. ಅದು ಸತ್ಯ ಬಯಲಿ ಬರ್ತೈತೆ ಅಂತೆಲ್ಲ ಅದನ್ನು ಸುದ್ದಿ ಎತ್ತಾ ಇಲ್ಲ. ನಾವು ಲಿಖಿತವಾಗಿ ಕೊಟ್ಟಿದ್ವಿ ರಾಜ್ಯದ ಕೆಲವರು ಶಾಸಕರುಗಳಿಗೆ, ಆಡಳಿತ ಪಕ್ಷದ ಶಾಸಕರುಗಳಿಗೆ, ಬಿಜೆಪಿ ವಿರೋಧ ಪಕ್ಷದ ನಾಯಕರುಗಳಿಗೆ ನಾವು ಲಿಖಿತವಾಗಿ ಕೊಟ್ಟಿದ್ದೀವಿ, ಹಿಂಗಿಂಗೆ ಆಗಿದೆ ಅಂತೇಳಿ. ಇವತ್ತಿನವರೆಗೂ ಅದು ಸಲ್ಲೆತ್ತಲಿಕ್ಕೆ ವಿಧಾನಸಭೆ ಒಳಗೆ ಆಡಳಿತ ಪಕ್ಷದವ್ರಿಗೂ ಸ್ಥೈರ್ಯ ಇಲ್ಲ, ವಿರೋಧ ಪಕ್ಷದವ್ರಿಗೂ ಸ್ಥೈರ್ಯ ಇಲ್ಲ. ಕಾರಣ ಅದೇನೋ ನಾನು ಬಿಟ್ಟು ನೀನು ಬಿಟ್ಟು ನೀನು ಯಾರು ಅನ್ನಂಗೆ ಇಬ್ಬರು ಅವರೇ ಅಂತೇಳಿ ಇವರು ಸಹಪಾಠಿಗಳಾಗಿ ಇವತ್ತಿನವರೆಗೂ ಹೆಚ್ಚು ಕಮ್ಮಿ ಎಂಟೂವರೆ ಸಾವಿರ ಕೋಟಿ ರೂಪಾಯಿ ಅವ್ಯವಹಾರವಾಗಿದೆ. ಎಂಟೂವರೆ ಸಾವಿರ ಕೋಟಿ ರೂಪಾಯಿ ಅವ್ಯವಹಾರವಾಗಿದೆ. ಅದನ್ನು ತನಿಖೆ ಮಾಡಿ ನ್ಯಾಯಾಂಗ ತನಿಖೆಗೆ ಒಳಪಡಿಸಿ ಒಳ ಒಳಪಡಿಸಿ ತಪ್ಪಿತಸ್ಥರ ಮೇಲೆ ಕ್ರಮ ತಗೊಳ್ರಿ ಅಂತೇಳಿ ಈ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗೆ, ಉಪಮುಖ್ಯಮಂತ್ರಿಗೆ ಸುಮಾರು ಸರಿ ಸುಮಾರು ನಮ್ಮ ಎ I T C ನೇತೃತ್ವದ ಕಟ್ಟಡ ಕಟ್ಟುವ ಕಲ್ಲು ಹೊಡೆಯುವ ಕ್ವಾರಿ ಕಾರ್ಮಿಕರ ರಾಜ್ಯ ಸಮಿತಿಯಿಂದ, ಜಿಲ್ಲೆಗಳ ಸಮಿತಿಯಿಂದ, ತಾಲೂಕು ಸಮಿತಿಗಳಿಂದ ಹತ್ತಾರು ಬಾರಿ ಪ್ರತಿಭಟನೆ ಮತ್ತು ಮನವಿ ಕೊಡೋದ್ರ ಮೂಲಕ ಒತ್ತಾಯ ಮಾಡಿದ್ರು ಕೂಡ ಸರ್ಕಾರ ಕಿವಿಗೊಂಡಿಲ್ಲ. ಈ ಕೂಡಲೇ ಈ ರಾಜ್ಯ ಸರ್ಕಾರ ಮಧ್ಯಪ್ರವೇಶ ಮಾಡಿ ಕಾರ್ಮಿಕ ಮಂತ್ರಿಯವರ ಕಿವಿ ಹಿಂಡಿ ಕೆಲಸ ತೆಗೆದುಕೊಳ್ಬೇಕು ಸರಿಯಾದ ರೀತಿಯೊಳಗೆ. ಇಲ್ಲಾಂದ್ರೆ ಅವ್ರ ಮಂತ್ರಿ ಸ್ಥಾನದಿಂದ ಕಿತ್ತಾಕಿ ಸರಿಯಾದ ರೀತಿಯಲ್ಲಿ ಕೆಲಸ ಮಾಡುವಂಥವ್ರನ್ನ ಮಂತ್ರಿ ಕೊಡಬೇಕು ಅಂತಕ್ಕಂಥ ಒತ್ತಾಯವನ್ನು ಇಟ್ಕೊಂಡಿದ್ದೀವಿ. ಇದ್ಯಾವುದಕ್ಕೂ ಬಗ್ಗದೆ ಹೋದ್ರೆ ಸೆಪ್ಟೆಂಬರ್ ತಿಂಗಳಲ್ಲಿ ನಾವು ಮಾನ್ಯ ಏನು ಕಾರ್ಮಿಕ ಮಂತ್ರಿ ಮುಖ್ಯ ಕಚೇರಿ ಧಾರವಾಡದಲ್ಲಿದೆ, ಅವರ ಜನಸಂಪರ್ಕ ಕಚೇರಿ. ಆ ಧಾರವಾಡ ಕಾರ್ಮಿಕ ಮಂತ್ರಿ ಮನೆ ಕಚೇರಿ ಮುಂದೆ ಒಂದು ತಿಂಗಳ ಕಾಲ ಒಂದು ತಿಂಗಳ ಕಾಲ ಪ್ರತಿ ಜಿಲ್ಲೆಯಿಂದ ಒಂದೊಂದು ಜಿಲ್ಲೆಯಿಂದ ಒಂದೊಂದು ದಿವಸದಂತೆ ಹಗಲು ರಾತ್ರಿ ಉಪವಾಸ ಸತ್ಯಾಗ್ರಹವನ್ನು ಕೂರ್ತೀವಿ. ಆ ಕಾರ್ಮಿಕ ಮಂತ್ರಿಯ ಹಠಮಾರಿ ಧೋರಣೆಯನ್ನು ಕಮ್ಮಿ ಮಾಡಿಕೊಳ್ಳದೆ ಹೋದರೆ, ಅವರ ಒಂದು ಬಂಡತನವನ್ನು ಕೈ ಬಿಡದೆ ಹೋದರೆ, ನಾವು ಪ್ರತಿ ದಿವಸ ಒಬ್ಬ ಒಂದೊಂದು ಜಿಲ್ಲೆಯಿಂದ ಹಗಲು ರಾತ್ರಿ ಉಪವಾಸ ಸತ್ಯಾಗ್ರಹ ಕೂರ್ತೀವಿ. ಕೊನೆಯ ದಿವಸ ಅವರು ಮೂವತ್ತೊಂದು ದಿವಸದವರೆಗೂ ನಮ್ಮನ್ನು ಧರಣಿ ಕೂರ್ಲಿಕ್ಕೆ ಅಥವಾ ಮೂವತ್ತು ದಿವಸದವರೆಗೂ ನಮ್ಮ ಧರಣಿ ಕೂರ್ಲಿಕ್ಕೆ ಆಗೇ ಬಿಟ್ಟು ನಿರ್ಲಕ್ಷ್ಯ ವಹಿಸಿದ್ದೇ ನಿಜ ಆದರೆ, ಕೊನೆಯ ದಿವಸ ಮೂವತ್ತನೇ ದಿವಸ ಎಂದು ಬೀಳ್ತದೆ ಅಥವಾ ತಿಂಗಳು ಮೂವತ್ತೊಂದು ಸೆಪ್ಟೆಂಬರ್ ಮೂವತ್ತು ಮೂವತ್ತೊಂದು ಬರ್ತದೆ. ಆ ದಿನಾಂಕದಂದು ಇಡೀ ರಾಜ್ಯದಿಂದ ಸುಮಾರು ಕಮ್ಮಿ ಕಮ್ಮಿ ಅಂದರೂ ಇಪ್ಪತ್ತೈದು ಸಾವಿರ ಜನರನ್ನ ಧಾರವಾಡ ಕಾರ್ಮಿಕ ಮಂತ್ರಿ ಕಚೇರಿ ಮುತ್ತಿಗೆ ಅಂತೇಳಿ ಕಾರ್ಯಕ್ರಮ ಹಾಕೊಳ್ಳೋದಕ್ಕೆ ನಾವು ಇನ್ನು ಸರಿಯೋದಿಲ್ಲ. ನಾವು ಈ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ನಾವು ಈ ವಿರೋಧ ಪಕ್ಷದವರಿಗೂ ಕೂಡ ವಿನಂತಿ ಮಾಡ್ಕೊಳ್ತೀವಿ. ಭ್ರಷ್ಟಾಚಾರ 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 ಅಂತ ಯಾವುದೋ ಒಂದು ಇಲಿ ಹಿಡಿಯೋದ್ರ ಬದಲು ಎಗ್ಗಡುಗಳನ್ನ ಹಿಡಿಯೋ ಕೆಲಸ ಮಾಡಬೇಕು. ಯಾಕಂದ್ರೆ ಇವತ್ತು ಎಂಟು ಸಾವಿರದ ಐನೂರು ಕೋಟಿ ರೂಪಾಯಿ ಹಗರಣ ನಡೆದಿರ್ತಕ್ಕಂಥ ಭಾಗ್ಯಸ್ಥರಲ್ಲಿ ಬಿ ಜೆ ಪಿಗರು ಇದ್ದಾರೆ, ಅಂದ್ರೆ ಬಿ ಜೆ ಪಿ ಮಂತ್ರಿನೂ ಇದ್ದಾರೆ. ಅದು ಸತ್ಯ ಬಯಲಿ ಬರ್ತೈತೆ ಅಂತೆಲ್ಲ ನಾವು ಅದನ್ನು ಸುದ್ದಿ ಎತ್ತಾ ಇಲ್ಲ. ನಾವು ಲಿಖಿತವಾಗಿ ಕೊಟ್ಟಿದ್ವಿ ರಾಜ್ಯದ ಕೆಲವರು ಶಾಸಕರುಗಳಿಗೆ, ಆಡಳಿತ ಪಕ್ಷದ ಶಾಸಕರುಗಳಿಗೆ, ಬಿ ಜೆ ಪಿ ವಿರೋಧ ಪಕ್ಷದ ನಾಯಕರುಗಳಿಗೆ ನಾವು ಲಿಖಿತವಾಗಿ ಕೊಟ್ಟಿದ್ದೀವಿ, ಹಿಂಗಿಂಗೆ ಆಗಿದೆ ಅಂತೇಳಿ. ಇವತ್ತಿನವರೆಗೂ ಅದು ಸಲ್ಲೆತ್ತಲಿಕ್ಕೆ ವಿಧಾನಸಭೆ ಒಳಗೆ ಆಡಳಿತ ಪಕ್ಷದವ್ರಿಗೂ ಸ್ಥೈರ್ಯ ಇಲ್ಲ, ವಿರೋಧ ಪಕ್ಷದವ್ರಿಗೂ ಸ್ಥೈರ್ಯ ಇಲ್ಲ. ಕಾರಣ ಅದೇನೋ ನಾನು ಬಿಟ್ಟು ನೀನು ಬಿಟ್ಟು ನೀನು ಯಾರು ಅನ್ನಂಗೆ ಇಬ್ಬರು ಅವರೇ ಅಂತೇಳಿ ಇವರು ಸಹಪಾಠಿಗಳಾಗಿ ಈ ಭ್ರಷ್ಟಾಚಾರದಲ್ಲಿ ಕೆಲಸ ಮಾಡ್ತಾ ಇರೋದ್ರಿಂದ ಇವ್ರನ್ನ ಯಾವ ರೀತಿ ನಾವು ಹಿಮ್ಮೆಟ್ಟಿಸ್ಬೇಕು ಅಂತೇಳಿ ಕೂಡ ಯೋಚನೆ ಮಾಡಬೇಕಾಗ್ತದೆ. ಈ ಹಿಂದೆ ನಾವು ಹೇಳಿದಾಗೆ ಇವ್ರಿಗೆ ನಾವು ಭಾಳಷ್ಟು ಸೂಕ್ಷ್ಮವಾಗಿ ಹೇಳಿದ್ದೀವಿ ಕಾರ್ಮಿಕ ಮಂತ್ರಿ ವಿಚಾರಗಳ ಬಗ್ಗೆ. ಮಾನ್ಯ ಉಪಮುಖ್ಯಮಂತ್ರಿಗಳ ಗಮನಕ್ಕೂ ಕೂಡ ತಂದಿದ್ದೀವಿ. ಆದರೂ ಅವ್ರು ಯಾರೂ ಕ್ರಮವನ್ನು ಕೈಗೊಂಡಿಲ್ಲ. ತಡೆದ ಹೋದರೆ ನಾನು ಆಗಲೇ ಹೇಳಿದಾಗೆ ನಾವು ಧಾರವಾಡ ಮುಖ್ಯ ಕಾರ್ಯಕ್ರಮವನ್ನು ಹಾಕ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಮುಂದಿನ ವಿಷಯದ ಬಗ್ಗೆ ನಮ್ಮ ಕಟ್ಟಡ ಕಟ್ಟಡ ಕಲ್ಲೋಡಿ ಕ್ವಾರಿ ಕಾರ್ಮಿಕರ ಸಂಘದ ರಾಜ್ಯದ ಕಾರ್ಯಾಧ್ಯಕ್ಷರು, ಹುಬ್ಬಳ್ಳಿ ಧಾರವಾಡ ಜಿಲ್ಲಾ ಅಧ್ಯಕ್ಷರಾಗಿ ಕಾರ್ಯ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಹಿಂದೆ ಕೇಂದ್ರ ಸರ್ಕಾರದಲ್ಲಿ ಸನ್ಮಾನ್ಯ ದೇವೇಗೌಡರು ದೇಶದ ಪ್ರಧಾನಮಂತ್ರಿಗಳಾಗಿರ್ತಾರೆ. ಆವಾಗ ನಮ್ಮ ಕಮ್ಯುನಿಸ್ಟ್ ಪಕ್ಷದ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳು, ಎ I T C ಕಾರ್ಯದರ್ಶಿಗಳಾಗಿದ್ದಂಥ A B sorry Indrajit ಗುಪ್ತಾಜಿಯವರು ನಮ್ಮ ಗೃಹ ಮಂತ್ರಿಗಳಾಗಿರ್ತಾರೆ ಕೇಂದ್ರದಲ್ಲಿ. ಅವರ ಒಂದು ಈ ಸದನ ಸಮಿತಿ ಒಳಗೆ ಅವರ ಒಂದು ಸಮಿತಿಯ ಅಧ್ಯಕ್ಷತೆಯಲ್ಲಿ ಸದನ ಸಮಿತಿ ಮಾಡಿ ಈ ಒಂದು ಕಟ್ಟಡ ಮತ್ತು ಇತರ ನಿರ್ಮಾಣ ಕಲ್ಯಾಣ ಮಂಡಳಿಯನ್ನು ಅನುಷ್ಠಾನಗೊಳಿಸತಕ್ಕಂಥ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಒಂದು ಆಕ್ಟ್ ಮಾಡಿ ತೊಂಬತ್ತಾರರಲ್ಲೇ ಅದನ್ನು ಅನುಷ್ಠಾನಗೊಳಿಸಲಿಕ್ಕೆ ಅಂದಿನ ಕೇಂದ್ರ ಸರ್ಕಾರ ಜಾರಿ ಮಾಡ್ತದೆ. ಬಟ್ ಅದನ್ನು ಭಾಳಷ್ಟು ರಾಜ್ಯಗಳು ಅದನ್ನು ಅನುಷ್ಠಾನಗೊಳಿಸಿರಲಿಲ್ಲ. ಕೇವಲ ತಮಿಳುನಾಡು ಮಾತ್ರ ಮಾಡಿತ್ತು ಅಂದಿನ ಮುಖ್ಯಮಂತ್ರಿ ಜಯಲಲಿತಾ ಅವರು. ಬೇರೆ ರಾಜ್ಯದ ಮುಖ್ಯಮಂತ್ರಿಗಳು ಯಾರು ಕೂಡ ಇದನ್ನು ಕೈಗೆತ್ತಿಕೊಂಡಿರಲಿಲ್ಲ. ನಾವು ನಿರಂತರವಾಗಿ ತೊಂಬತ್ತಾರರಿಂದ ಹಂತ ಹಂತವಾದ ಹೋರಾಟದ ಪ್ರತಿಫಲವಾಗಿ ಎರಡು ಸಾವಿರದ ಆರು ಏಳರಲ್ಲಿ ನಮ್ಮ ಕರ್ನಾಟಕ ಸರ್ಕಾರ ಈ ಒಂದು ಬೋರ್ಡನ್ನು ಸ್ಥಾಪನೆ ಮಾಡಿದೆ. ಅದು ಹೋರಾಟದ ಪ್ರತಿಫಲ, ಯಾವುದೇ ಸರ್ಕಾರದ ಸ್ವ ಇಚ್ಛೆ ಅಲ್ಲ ಅನ್ನೋದನ್ನು ಮಾಧ್ಯಮದ ಮಿತ್ರರು ಗಮನಿಸ್ತಾರೆ.
ಇವತ್ತು ಏನು ನಾವು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ, ಇದು ನಾಳೆ ಭಾನುವಾರ ಇಪ್ಪತ್ತೆಂಟನೇ ತಾರೀಕಿಗೆ ಗದಗ ಜಿಲ್ಲೆಯ ಎರಡನೇ ಜಿಲ್ಲಾ ಸಮ್ಮೇಳನದ ಒಂದು ಇದನ್ನು ಹೊತ್ತು ಇದರಿಂದ ನಾವು ಸರ್ಕಾರಕ್ಕೊಂದು ಸಂದೇಶವನ್ನು ಕೊಡಬೇಕಂತ ಒಂದು ಸಮ್ಮೇಳನ ಮಾಡ್ತಾ ಇದ್ದೀವಿ. ಈ ಸಮ್ಮೇಳನದ ಉದ್ದೇಶ ಏನಪ್ಪಾ ಅಂದರೆ, ನಾವು ಹತ್ತೊಂಬತ್ತು ಎರಡು ಸಾವಿರದ ಆರರಲ್ಲಿ ಏನು ನಮ್ಮ ಬೋರ್ಡ್ ಉದ್ಘಾಟನೆ ಆಯಿತು ಕರ್ನಾಟಕದಲ್ಲಿ. ಎರಡು ಸಾವಿರದ ಆರರಲ್ಲಿ ನಾವು ಸಾಕಷ್ಟು ಹೋರಾಟ, ಈಗಾಗಲೇ ನಮ್ಮ ಮುಖಂಡರು ಹೇಳಿದರು, ಬೆಂಗಳೂರು ಚಲೋ, ಬಂಗಾರಪೇಟೆ ಚಲೋ, ದಾವಣಗೆರೆ ಚಲೋ, ಕೊನೆಯದಾಗಿ ಹುಬ್ಬಳ್ಳಿಯಲ್ಲಿ ಸಿದ್ದಾರೂಢ ಮಠದಿಂದ ಗ್ಲಾಸ್ ಹೌಸ್ವರೆಗೂ ನಾವು ಮೆರವಣಿಗೆ ಮಾಡಿಬಿಟ್ಟು ಸರ್ಕಾರಕ್ಕೆ ಒತ್ತಾಯ ತಂದು ಎರಡು ಸಾವಿರದ ಆರು ನವೆಂಬರ್ ಒಂದನೇ ತಾರೀಕಿಗೆ ಇದು ಒಂದು ಜಾರಿಗೆ ತಂದರು ಮಂಡಳಿ. ಅವತ್ತು ನಾವು ಸಾಕಷ್ಟು ಹೋರಾಟ ಮಾಡಿ ಮಂಡಳಿ ಜಾರಿ ಬರಲಿಕ್ಕೆ ಹೋರಾಟ ಮಾಡಿದ್ವಿ. ಇವತ್ತು ಮಂಡಳಿ ಉಳಿಸ್ಕೊಳ್ಳೋಕೆ ಹೋರಾಟ ಮಾಡಬೇಕಾಗಿದೆ ನಾವು. ಯಾಕಂದ್ರೆ ಇದ್ದಂಥ ದುಡ್ಡನ್ನ ತಮ್ಮ ಮನಸ್ಸೋ ಇಚ್ಛೆ ದುರುಪಯೋಗ ಮಾಡ್ಕೊಳ್ತಾ ಇದ್ದಾರೆ ಇವತ್ತಿನ ಸರ್ಕಾರ, ನಿನ್ನೆ ಸರ್ಕಾರ ಆಗಿರ್ಬೋದು. ನಾವು ನಿನ್ನೆ ಸರ್ಕಾರವನ್ನು ಬೇಜಾರಾಗಿ ನಾವೆಲ್ಲ ರಾಜ್ಯದ ಸರ್ಕಾರ ನಮ್ಮ ಕಮಿಟಿಯಿಂದ ತೀರ್ಮಾನ ಮಾಡಿ, ಇಲ್ಲ ಈ ಸರ್ಕಾರದಲ್ಲಿ ಭ್ರಷ್ಟಾಚಾರ ಬಹಳ ಆಗಿದೆ, ನಾವು ಕಾಂಗ್ರೆಸ್ ಸಪರೇಟ್ ಮಾಡೋಣ ಅಂತ ನಾವು ಕಾಂಗ್ರೆಸ್ ತಂದ್ವಿ. ಕಾಂಗ್ರೆಸ್ನವರು ಸಹ ಅದೇ ದಾರಿ ತುಳಿತಿದ್ದಾರೆ. ಇಬ್ರು ಸಹ ನಮ್ಗೆ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಸಂಖ್ಯಾಬಾಳ ಅಂತ ಹೇಳ್ತಾರಲ್ಲ ನಾಟಕ, ಆ ರೀತಿ ಮಾಡ್ತಾ ಇದ್ದಾರೆ ಎರಡು ಸರ್ಕಾರಗಳು. ಅದಕ್ಕೆ ನಾವು ಇವತ್ತು ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಕೊಡ್ತಾ ಇದ್ದೀವಿ ಸಮ್ಮೇಳನ ಮುಖಾಂತರ. ಈಗೇನ್ ನೀವು ಬೇಕಾಬಿಟ್ಟಿ ಕಿಟ್ಗಳು ಮಾಡ್ತಾ ಇದ್ದಾರಲ್ಲ, ಕಿಟ್ಗಳು ಬೇಡ ಸ್ವಾಮಿ ನಮಗೆ. ಅದರ ಬದಲಿ ನಮ್ಮ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡಿ, ನಮ್ಮ ಮಕ್ಕಳು ಕಲೀಲಿ, ನಮ್ಮ ಮಕ್ಕಳು ನಮ್ಮ ಕಟ್ಟಡ ಕಾರ್ಮಿಕರಾಗಬಾರ್ದು, ನಮ್ಮ ಮಕ್ಕಳು ಇಂಜಿನಿಯರ್ ಆಗಲಿ, ಡಾಕ್ಟರ್ ಆಗಲಿ, ದೊಡ್ಡ ದೊಡ್ಡ ಪೋಸ್ಟ್ ಹೋಗ್ಲಿ ಅನ್ನೋದನ್ನ ಉದ್ದೇಶ ಇಟ್ಕೊಂಡು ನಾವು ಮಾಡಿದ್ವಿ ಬೋರ್ಡ್ ವಿನಃ ನಿಮ್ಮ ಕಿಟ್ಗಳು ನಿಮ್ಮ ಇದ್ರುಗಳು ಇಟ್ಕೊಂಡು ನಿಮ್ಮ ಕಮಿಷನ್ಗೋಸ್ಕರ ನಮ್ಮ ಮಕ್ಕಳ ಭವಿಷ್ಯನ ಹಾಳು ಮಾಡಬೇಡ್ರಿ ಅಂತ ನಾವಿವತ್ತು ಸ್ಪಷ್ಟವಾಗಿ ಹೇಳಕ್ಕೆ ನಾವು ಇಷ್ಟಪಡ್ತಾ ಇದ್ದೀವಿ. ಯಾಕಂದ್ರೆ ಸರಿಸುಮಾರು ಹದಿನಾರು ಸಾವಿರ ಕೋಟಿ ಇದ್ದದ್ದನ್ನ ಕೇವಲ ಐದು ಸಾವಿರ ಕೋಟಿ ತಂದು ನಿಂದ್ರಿಸಿದಂತ ಸರ್ಕಾರ ಶಿವರಾಮ್ ಹೆಬ್ಬಾರ್ ಅವರು. ನಮಗ್ ಬೇಕಾಬಿಟ್ಟಿ ಅದು ಯಾರು ಕೇಳಿರ್ಲಿಲ್ಲ ಕಿಟ್ಗಳು. ನಾವು humanity kit, food kit, sanitiser kit, ಆಮೇಲೆ ಲ್ಯಾಪ್ಟಾಪು, ಲ್ಯಾಪ್ಟಾಪ್ ನೀವೆಲ್ಲ ನೋಡಿರ್ಬೋದು ಎಷ್ಟು ಹಗರಣ ಆಗಿದೆ ಅಂತ. ಮೂವತ್ತೈದು ಸಾವಿರ ಲ್ಯಾಪ್ಟಾಪ್ ಅನ್ನ ಎಪ್ಪತ್ತು ಸಾವಿರವನ್ನ ಹಚ್ಚಿಬಿಟ್ಟು ಇವರು ಒಂದು ದೊಡ್ಡ ಹಗರಣ ಮಾಡ್ಕೊಂಡು ಕೂತಿದ್ದಾರೆ ಲಾಡ್ ಅವರು. ಲಾಡ್ ಅವ್ರಿಗೂ ಸಹ ನಾವು ಸಾಕಷ್ಟು ಮನವರಿಕೆ ಮಾಡಿದ್ವಿ. ಆದ್ರೆ ಅವ್ರು ಏನು ನಮ್ಮನ್ನು ಕೇರೆ ಮಾಡ್ತಾ ಇರ್ಲಿಲ್ಲ. ಯಾವ ರೀತಿ ಅಂದ್ರೆ ಅವರು ಲಾಡ್ ಖಾನ್ದಾನಿಂದ ಬಂದವರು, ಅವರು ಬಡವರದ್ದು ಏನು ಅವ್ರಿಗೆ ಅರ್ಥನ ಆಗ್ತಾ ಇಲ್ಲ ಅಂತ ನನ್ಗೆ ಅನಿಸ್ತಾ ಇದೆ. ಅದಕ್ಕೆ ನಾವು ಮುಂಬರುವ ದಿನಗಳಲ್ಲಿ ಇವರು ಎಚ್ಚೆತ್ತುಕೊಂಡು ಅದರಲ್ಲಿ ಮುಖ್ಯಮಂತ್ರಿ ಭಾಗವಹಿಸಿ ಮಧ್ಯಸ್ಥಿಕೆ ವಹಿಸಿ ಇವತ್ತು ನಮ್ಮ ಹಣವನ್ನ ಪೋಲಾಗದಂತೆ ಸರಿಯಾಗಿ ನಮ್ಮ ಮಕ್ಕಳಿಗೆ ನೋಡ್ರಿ, ಸ್ಕಾಲರ್ಶಿಪ್ ಕಳೆದ ವರ್ಷ ಹಚ್ಚಿ ವರ್ಷ ಸ್ಕಾಲರ್ಶಿಪ್ಪೇ ಬಂದಿಲ್ಲ. ಆಮೇಲೆ ಇಲ್ಲ ಬೋರ್ಡ್ನಲ್ಲಿ ದುಡ್ಡು ಕಡಿಮೆ ಆಗಿದೆ, ಶಿವರಾಮಯ್ಯ ಅವರು ಹಂಗ್ ಮಾಡಿದಾರೆ ಹಿಂಗ್ ಮಾಡಿದಾರೆ ದೊಡ್ಡ ದೊಡ್ಡ ಮಾತು ಮಾತಾಡಿದ್ರು ಇವರು. ಆಯ್ತು ಅಂತ ನಾವು ಒಪ್ಕೊಂಡ್ವಿ, ಏನೋ ಸ್ವಲ್ಪ ಕಡಿಮೆ ಮಾಡ್ಬೋದು ಅಂತ. ಎಪ್ಪತ್ತರಿಂದ ಎಪ್ಪತ್ತೈದು ಪರ್ಸೆಂಟ್ ಎಕ್ದಮ್ ಕಡಿಮೆ ಮಾಡಿಬಿಟ್ರು, ರಿಡ್ಯೂಸ್ ಮಾಡಿಬಿಟ್ರು ಸ್ಕಾಲರ್ಶಿಪ್ ಅನ್ನ, ಎಕ್ದಮ್ ಅಷ್ಟೊಂದು ತಳಹಂತಕ್ಕೆ ತಂದ್ರು. ಅದಕ್ಕೂ ಸಹ ನಾವು ಆಗ್ಲಿ ಎರಡು ವರ್ಷ ಏನೇ ಆಗ್ಲಿ ಅಂತ. ಈಗ ಎರಡು ವರ್ಷದಿಂದ ಕಳೆದ ಸಾರಿ ಹಾಕಿದಂತ ಸ್ಕಾಲರ್ಶಿಪ್ ಮಕ್ಕಳಿಗೆ ಬರ್ಲಿಲ್ಲ. ಈ ಈ ವರ್ಷದ ಇಪ್ಪತ್ನಾಲ್ಕು ಇಪ್ಪತ್ತಾರು ಇನ್ನೂವರೆಗೂ ಸ್ಕಾಲರ್ಶಿಪ್ ಹಾಕ್ಲಿಕ್ಕೆ ನಮ್ಗೆ ಅವಕಾಶ ಕೊಟ್ಟಿಲ್ಲ. ಏನಪ್ಪ ಇವ್ರ ಮನೆಯಿಂದ ತಂದು ಕೊಡ್ತಾ ಇದ್ದಾರಾ? ಅದು ಹಣ ಏನು ಇವ್ರ ಮನಿದ? ಅದು ಯಡಿಯೂರಪ್ಪ ಅವ್ರದ್ದು ಅಲ್ಲ, ಸಿದ್ದರಾಮಯ್ಯ ಅವ್ರದ್ದು ಅಲ್ಲ, ಕುಮಾರಸ್ವಾಮಿ ಅವ್ರದ್ದು ಅಲ್ಲ. ಏನು ನಾವು ಬೆವರು ಸುರಿಸಿ ನಾವು ದುಡಿತಾ ಇದ್ದೀವೋ ನಮ್ಮ ಸೆಸ್ಸಲ್ಲಿ ಜಮಾ ಆಗ್ತಾ ಇದೆ. ಇವ್ರೇನು ಯಾರು ತಮ್ಗ ಇದರಿಂದ ತಂದು ಕೊಟ್ಟ ಹಣ ಅಲ್ಲ ಇದು. ಅದಕ್ಕಾಗಿ ನಮ್ಮ ಒತ್ತಾಯ ಏನಂದ್ರೆ, ನಮ್ಮ ಮಕ್ಕಳಿಗೆ ಸರಿಯಾಗಿ ನಮಗೆ ದಿನಕ್ಕೆ ಕೊಡ್ಲಿಲ್ಲ ಅಂದ್ರೆ ಇಪ್ಪತ್ತೆಂಟನೇ ತಾರೀಕಿನ ಸಮ್ಮೇಳನದೊಳಗೆ ಅವ್ರಿಗೊಂದು ಚೇತಾವಣೆ ಕೊಡ್ತಾ ಇದ್ದೇವೆ ನಾವು. ಏನಪ್ಪಾ ಅಂದ್ರೆ, ನಾವು ಲಾಡ್ ಅವರ ಕಾರ್ಯಾಲಯ ಅಂದ್ರೆ ಉಸ್ತುವಾರಿ ಧಾರವಾಡಕ್ಕಿದ್ದಾರೆ, ಧಾರವಾಡ ಕಾರ್ಯಾಲಯದ ಮುಂದೆ ನಾವು ಪ್ರತಿದಿನ ಒಂದೊಂದು ಜಿಲ್ಲೆಯಿಂದ ಒಂದೊಂದು ಇಷ್ಟು ಜನ ಅಂತ ನಾವು ಸ್ಟ್ರೈಕ್ ಮಾಡ್ತಾ ಇದ್ದೀವಿ. ಅದಕ್ಕೂ ಅವ್ರು ಮನೆಯಲ್ಲಿಲ್ಲ ಅಂದ್ರೆ ನಮ್ಮ ರಾಜ್ಯ ಮುಖಂಡರು ಹೇಳಿದಂಗೆ ನಾವು ಮೂವತ್ತೊಂದನೇ ತಾರೀಕಿಗೆ ನಾವು ಸಾವಿರಾರು ಮಂದಿ ತಂದು ಅವರು ನಮ್ಮ ಇದಕ್ಕೆ ಮಣಿ ಮಣಿಯುವ ಹಾಗೆ ನಾವು ಮಾಡುವವರೆಗೂ ನಾವು ಹೇಳೋದಿಲ್ಲ ಅಂತ ನಾವು ವಾರ್ನಿಂಗ್ ಕೊಡ್ತಾ ಇದ್ದೀವಿ. ಅದೇನು ಒಂದು ತಾಸು ಎರಡು ತಾಸು ಕೂಡೋಲ್ಲ ನಾವು. ಅವರು ನಮ್ಮ ಕರೆಗೆ ನಮ್ಗೆ ಏನು ನಮ್ಮ ಬೇಡಿಕೆ ಅದಾವೋ ಅದನ್ನ ಈಡೇರಿಸುವವರೆಗೂ ನಾವು ಹೇಳೋದಿಲ್ಲ ಅಂತ ಇವತ್ತು ನಿಮ್ಮ ಎಲ್ಲರ ಮುಖಾಂತರ ನಾವು ಇವತ್ತು ಸಂದೇಶ ಕೊಡಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದರಂತೆ ನಾವು ಇಪ್ಪತ್ತೆಂಟರಂದು ಭಾನುವಾರದಂದು ಬೆಳಗ್ಗೆ ಒಂಬತ್ತು ಗಂಟೆ ಕಿತ್ತೂರು ರಾಣಿ ಚೆನ್ನಮ್ಮ ಸರ್ಕಲದಿಂದ ಬಿ ಆರ್ ಅಂಬೇಡ್ಕರ್ ಸಭಾಭವನದವರೆಗೆ ಬೃಹತ್ ಮೆರವಣಿಗೆ ಇರುತ್ತೆ. ಆ ಮೆರವಣಿಗೆಗೆ ತಾವು ನಮಗೆ ಸಪೋರ್ಟ್ ಕೊಟ್ಟು ಹಮೇಶಾ ಕೊಡ್ತಾ ಇದ್ದೀರಾ, ಇವತ್ತು ಕೊಡ್ತೀರಾ ಅಂತ ನಂಬ್ಕೊಂಡು, ಯಾಕಂದ್ರೆ.